ನಮಸ್ಕಾರ ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಅಭಾಗಲಬ್ಧ ಸಂಖ್ಯೆಗಳು ಎಂದರೇನು ಮತ್ತೆ ಆ ಅಭಾಗಲಬ್ಧ ಸಂಖ್ಯೆಗಳನ್ನ ಹೇಗೆ ನಾವು ಸಾಧಿಸುವಿಕೆ ಎಂಬುದರ ಬಗ್ಗೆ ಕಲ್ತಿದ್ದು, ಹೌದಲ್ವಾ ಮಕ್ಕಳ? ಇವತ್ತಿನ ತರಗತಿಯಲ್ಲಿ ಹೆಚ್ಚಿನದಾಗಿ ಅಭಾಗಲಬ್ಧ ಸಂಖ್ಯೆಗಳಲ್ಲಿ ಬೇರೆ ಬೇರೆ ರೀತಿ ಲೆಕ್ಕಗಳನ್ನು ಕೊಟ್ಟು ಆ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳ್ಬಿಟ್ಟು ನಮ್ಮ ಎಕ್ಸಾಮಿನೇಷನಲ್ಲಿ ಕೇಳ್ತಾರೆ, SSLC ಎಕ್ಸಾಮಲ್ಲಿ. ಆ ರೀತಿಯ ಕ್ವಶನ್ಸ್ಗಳ ಬಗ್ಗೆ ಒಂದಷ್ಟು ನೋಡೋಣ. ಇದು 2 ಮಾರ್ಕ್ಸಿಗೆ ಕೇಳುವಂಥ ಒಂದು ಪ್ರಶ್ನೆಗಳು. ನೋಡಿ ಮಕ್ಕಳ, ಈಗ ಮೊದಲನೇದಾಗಿ ಒಂದು ಲೆಕ್ಕವನ್ನು ತಗೊಂತೀನಿ. 5 ಮೈನಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ರೀತಿ ಲೆಕ್ಕಗಳನ್ನ ಕೊಟ್ಟಾಗ ನಾವು ಕಳೆದ ಬಾರಿ ಮಾಡಿದಂತೆ ಇದರಲ್ಲೂ ಅಷ್ಟೇ ಬಹಳ ಏನು ಡಿಫಿಕಲ್ಟಿ ಏನಿಲ್ಲ. ಒಂದು ಸತಿ ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿ ನೀವು ಮಾಡ್ಬೋದು. ಪರಿಹಾರ ಅಥವಾ ಸಾಧನೀಯ, ಇಲ್ಲಿ ಪರಿಹಾರ ಅಂತಾನೆ ಬರೀರಿ, ಅರ್ಥ ಆಗ್ತಿದೆಯಲ್ಲ? ಸಾಧಿಸಿ ಅಂತ ಕೇಳ್ತಾ ಇದ್ದೇನೆ. ಇಲ್ಲಿ ನಾವು 5 ಮೈನಸ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ತಗೊಂಡಿರೋದನ್ನ ಇಲ್ಲಿ ಏನಂತ ಊಹಿಸ್ಕೊಬೇಕು ನಾವು? ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ನಾವೇ ಇಮ್ಯಾಜಿನ್ ಮಾಡ್ಕೊಂತ ಇರೋದು. ಓಕೆ, ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಏನು? 5 ಮೈನಸ್ 3 ಅದನ್ನ ಯಾವುದಕ್ಕೆ ಈಕ್ವೇಟ್ ಮಾಡ್ಕೊಂತೀರಾ? ಎ ಬಾಗಿಸು ಬಿ. ಇಲ್ಲಿ ಎ, ಇಲ್ಲಿ ಕ್ಯೂ ಬಿ not equal ಏನಾಗಿರುತ್ತೆ? 0. ಮತ್ತು ಎ ಮತ್ತು ಬಿಗಳು ಅವಿಭಾಜ್ಯ ಸಂಖ್ಯೆಗಳು, ಹೌದಲ್ವಾ? ಇಷ್ಟು ಬರಿಬೇಕಷ್ಟೇ, ಅವಿಭಾಜ್ಯ ಸಂಖ್ಯೆಗಳು ಅಥವಾ ಸಂಖ್ಯೆಗಳಾಗಿವೆ. ಇದನ್ನ ನಾವು ಆಲ್ಟರ್ ಮಾಡಿದ್ರೆ ಏನಾಗ್ತದೆ ಮಕ್ಕಳ? ಇದನ್ನ ಬ್ರಾಕೆಟ್ ಅಲ್ಲಿ ಬರಿಬೇಕು. ಈ ಗುಣ ಭಾಗದಾಗಿರುವಂತ ಬಿ ಗಿನ್ನ ನಮಗೆ ಈಗಾಗಲೇ ಗೊತ್ತಿದೆ. 3 ಅನ್ನೋದೊಂದು ಎಂತ ಸಂಖ್ಯೆ? ಹೌದು, ಗುಡ್, ಅಭಾಗಲಬ್ಧ ಸಂಖ್ಯೆ, ಹೌದಲ್ವಾ? ಸೊ ಹಾಗಾಗಿ ನಾವು ಈ 5 ಬಾಗಿಸು ಎ ಬಾಗಿಸು ಬಿನ ಈ ಕಡೆ ತಗೊಂಡು ಮೈನಸ್ 3 ಇದೆ, ಅದನ್ನ ಈಕ್ವಲ್ಸ್ ಇಂದ ಆಚೆ ಕಳಿಸಿದ್ರೆ ಏನಾಗುತ್ತೆ? ಪ್ಲಸ್ √3 ಆಗುತ್ತಲ್ವಾ? ಹಾಗಾದ್ರೆ ಈ ಪ್ಲಸ್ ಎ ಬಾಗಿಸು ಬಿ ಇಲ್ಲಿ ಏನಿಲ್ಲ ಅಂದ್ರೆ ಏನಿರುತ್ತೆ? ಪ್ಲಸ್ ಇರುತ್ತೆ. ಅದನ್ನ ಈಕ್ವಲ್ಸ್ ಇಂದ ಈ ಕಡೆ ತಗೊಂಡ್ರೆ ಏನಾಗುತ್ತೆ?
ಮೈನಸ್ ಆಗುತ್ತೆ. ಮೈನಸ್ ಎ ಭಾಗಿಸು b is equal to minus root 3 equals ಇಂದ ಆಚೆ ಹೋದ್ರೆ ಏನಾಗ್ತದೆ? ಪ್ಲಸ್ ರೂಟ್ 3, ಕರೆಕ್ಟ್ ಅಲ್ವಾ? ಸೊ ಈಗ ಇದು ಇನ್ನೇ ಬೇಕಾದ್ರೆ ಆಲ್ಟರ್ ಮಾಡ್ಕೊಬೋದು. ಏನು ಇಲ್ಲ ಅಂತಂದ್ರೆ 5 ಭಾಗಿಸು 1 ಇದ್ದೇ ಇರುತ್ತಲ್ವಾ? ಹಾಗಾಗಿ ಲಾಸಹ ಏನು? ಅನ್ಯ ಪದಗಳು ಬೇರೆ ಬೇರೆ ಇದ್ರೆ ಅವುಗಳ ಗುಣಕಗಳೇ ಲಾಸಹ ಆಗಿರುತ್ತಲ್ವಾ? ಬಿ ಇಂಟು 1 ಅಂತಂದ್ರೆ ಅದರ ಲಾಸಹ ಏನು? ಬಿ. ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್, ಬಿ ಇಂಟು 5 5 ಬಿ, ಮೈನಸ್ ಇದೆ, ಮೈನಸ್ 2 ಅಂತ ಏನು 1 into A, 1 A means A is equal to root 3. ಅರ್ಥ ಆಯ್ತಾ ಮಕ್ಕಳ? ಇಷ್ಟು ನಮಗೆ ಈಗ ನಮ್ಗೆ ಗೊತ್ತಿದೆ ಎ ಭಾಗಿಸು ಬಿ ಅನ್ನೋದು ಎಂತ ಸಂಖ್ಯೆ? ಅವಿಭಾಜ್ಯ ಸಂಖ್ಯೆಗಳು ಅಂತ ಅಂದಾಗ ಅದು ಒಂದು ಭಾಗಲಬ್ಧ ಸಂಖ್ಯೆನೇ, ಹೌದಲ್ವಾ? ಫಾರ್ ಎಕ್ಸಾಂಪಲ್ ಎ ಭಾಗಿಸು ಬಿ ಅನ್ನೋದು 1 ಭಾಗಿಸು 2 ಅಂತ ತಗೊಂಡ್ರೆ ಅದೇನಾಗಿದೆ? ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಹಾಗಾಗಿ ಇಲ್ಲಿ ಬರುವಂತ ಮೊತ್ತನೂ ಕೂಡ ನೀವು ಬಿಗೆ ಏನೋ ಒಂದು ವ್ಯಾಲ್ಯೂ ಇದೆ, ಇಲ್ಲಿ 2 ಅಂತ ಇದೆ. ಫಾರ್ ಎಕ್ಸಾಂಪಲ್ 5ರಲ್ಲಿ 5 ಇಂಟು 2 ಮೈನಸ್ ಎ ಅಂತಂದ್ರೆ ಇಲ್ಲೇನು 1 ಭಾಗಿಸು 2. ನೋಡಿ, 5 2 10, 10ರಲ್ಲಿ 1 ಹೋದ್ರೆ 9 ಭಾಗಿಸು 2. ನೋಡಿ, ಇದು ಒಂದು ಏನು ಭಾಗಲಬ್ಧ ಸಂಖ್ಯೆನೇ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಯಾವುದೇ ಒಂದು ಕೊಟ್ಟಾಗ ಈ ಒಂದು ಪಾರ್ಟ್ ಏನಾಗಿದೆ, ಅದು ಭಾಗಲಬ್ಧ ಸಂಖ್ಯೆಯೇ ಆಗಿರುತ್ತದೆ. ಇಲ್ಲಿ 5b minus A ಭಾಗಿಸು ಬಿಯು ಭಾಗಲಬ್ಧ ಸಂಖ್ಯೆಯಾಗಿದೆ, ಭಾಗಲಬ್ಧ ಸಂಖ್ಯೆಯಾಗಿದೆ. ಮತ್ತು ನಮ್ಗೆ ಗೊತ್ತಿದೆ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಅಭಾಗಲಬ್ಧ ಸಂಖ್ಯೆಯಾಗಿದೆ. ಮಕ್ಕಳ, ಈಗ ನೀವೇ ನೋಡಿ, ಒಂದು ಭಾಗಲಬ್ಧ ಸಂಖ್ಯೆ ಇದೆ, ಒಂದು ಅಭಾಗಲಬ್ಧ ಸಂಖ್ಯೆ ಇದೆ. ಅವುಗಳ ವ್ಯವಕಲನ ಮಾಡಿದ್ರು ಕೂಡ ಅದರ ಬೆಲೆ ಏನಾಗಿರ್ತದೆ? ಅದು ಕೂಡ ಒಂದು ಏನಾಗಿರ್ಬೋದು? ಹೌದು, ನಿಮ್ಮ ಊಹೆ ಸರಿ ಇದೆ, ಅದು ಕೂಡ ಅಭಾಗಲಬ್ಧ ಸಂಖ್ಯೆ ಆಗೇ ಇರುತ್ತೆ, ಹೌದಲ್ವಾ? ಆದ್ದರಿಂದ ಲಾಸ್ಟಿಗೆ ಕನ್ಕ್ಲೂಷನ್ ಮಾಡ್ತೀರಾ ನೋಡಿ, ಎಷ್ಟು ಸಿಂಪಲ್ಲು. ಆದ್ದರಿಂದ 5 ಮೈನಸ್ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ, ಅಥವಾ ಇಲ್ಲಿ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಫಸ್ಟ್ ಅದನ್ನು ತಪ್ಪು ಅಂತ ಬರೆಯೋಣ. ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದ್ದು ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಅಭಾಗಲಬ್ಧ ಸಂಖ್ಯೆಯಾಗಿದೆ. ಮಕ್ಕಳ, ಎಲ್ಲಕ್ಕೂ ಇದೇ ಸೆಂಟೆನ್ಸೇ, ಏನು ಚೇಂಜಸ್ ಬರಲ್ಲ. ಈಗ ನಾವು ಇನ್ನೊಂದು, ಈಗ ಇಲ್ಲಿ ಈ ಲೆಕ್ಕ, ಇದೇ ಥರ ಲೆಕ್ಕಗಳನ್ನ ಕೊಟ್ಟಾಗ, ಚೇಂಜಸ್ಗಳು ಕೊಟ್ಟಾಗ ನೀವು ಸರಿಯಾಗಿ ಅರ್ಥ ಮಾಡ್ಕೊಬೇಕು. ಎಲ್ಲಿ ನೀವು ಆ ಒಂದು ಕೊಟ್ಟಿರುವಂಥ ಸಂಖ್ಯೆಗಳು ಏನು LHS ಇಂದ RHS ಕಳಿಸ್ಬೇಕಾದ್ರೆ ಅದು ಗುಣಕ ಸಂಖ್ಯೆನ ಅಥವಾ ಸಂಕಲನ ಸಂಬಂಧಪಟ್ಟ ಸಂಖ್ಯೆನ ಅಥವಾ ವ್ಯವಕಲನಕ್ಕೆ ಸಂಬಂಧಪಟ್ಟ ಸಂಖ್ಯೆನ ಭಾಗಾಕಾರ ಕಳಿಸ್ಬೇಕಾ, ಅದನ್ನ ನೀವು ಬೇಸಿಕ್ಕು ಹೇಗೆ ಅದನ್ನ ಆಲ್ಟರ್ ಮಾಡಬೇಕು ಅನ್ನೋದೊಂದು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ಎಲ್ಲ ಲೆಕ್ಕಗಳಿಗೂ ಇದೇ ಪ್ರೊಸೀಜರೇನೆ. ಅರ್ಥ ಆಯ್ತಲ್ಲ ಮಕ್ಕಳ? ಹಾಗಾಗಿ ನಾನು ಈಗ ಇಲ್ಲಿ ನೋಡಿ 5 ಮೈನಸ್ ರೂಟ್ 3 ಇದೆ ನಮಗೆ. ಇನ್ ಕೇಸ್ 5 ಪ್ಲಸ್ ರೂಟ್ 3 ಕೊಟ್ಟರು ಅಂತ ಇನ್ನೊಂದು ಬಗೆ, ಅರ್ಥ ಆಗ್ತಿದೆಯಲ್ಲ? ಇದೇ ಲೆಕ್ಕದಲ್ಲೇ ನಾನು ಚೇಂಜಸ್ ಮಾಡ್ತೀನಿ. ಏನು ಜಾಸ್ತಿ ಅದರಲ್ಲಿ ಸುಮ್ಮನೆ ನಿಮಗೆ ಇದರಲ್ಲಿ ಬ್ರೀಫಾಗಿ ಏನು ಬರೆಯೋಕೆ ಹೋಗಲ್ಲ, ನೀವು ಇದೇ ಸ್ಟೆಪ್ಗಳನ್ನ ಬರೀಬೇಕಾಗ್ತದೆ. 5 ಪ್ಲಸ್ ರೂಟ್ 3, ನೀವು 5 ಪ್ಲಸ್ ರೂಟ್ 3 ಈ ಜಾಗಕ್ಕೆ ಬಂದಾಗ ಏನಾಗುತ್ತೆ? ಅದನ್ನು ಹಾಗೆ ತಂತಿರಲ್ವಾ? 5 ಪ್ಲಸ್ ರೂಟ್ 3 is equal to A ಬಾಗಿಸು B. ನಮಗೆ ಪ್ಲಸ್ ರೂಟ್ 3 ಅಲ್ಲೇ ಇರಬೇಕು. ಸೊ ಹಾಗಾಗಿ ಏನಾಯ್ತು? ರೂಟ್ 3 is equal to 5 ಬಾಗಿಸು B, plus 5 equals ಆಚೆ ಹೋದ್ರೆ ಮೈನಸ್ 5. ಗೊತ್ತಾಯ್ತಲ್ವಾ? ಪ್ಲಸ್ ಮೈನಸ್ ಬಂದಾಗ ಹೇಗೆ ಅಭಾಗಲಬ್ಧ ಸಂಖ್ಯೆಗಳು ಪ್ಲಸ್ ಐನ ಉಳಿಸ್ಕೊಂಡ್ರೆ ನಮ್ಗೆ ಈಸಿಯಾಗಿ ಪ್ರೆಡಿಕ್ಟ್ ಮಾಡಲಿಕ್ಕೆ ಸುಲಭ ಆಗುತ್ತೆ. ಅರ್ಥ ಆಗ್ತೀಯಾ? ಈ ಕಡೆ ನೀವು ಪ್ಲಸ್ ರೂಟ್ 3 ಈಕ್ವಲ್ಸ್ ಇಂದ ಆಚೆ ಕಳಿಸಿ ಇದೇ ರೀತಿ ಮೈನಸ್ ರೂಟ್ 3 ಅಂತ ಬರೆದ್ರು ಕೂಡ ಏನು ಚೇಂಜಸ್ ಏನಿಲ್ಲ, ತಪ್ಪೇನಾಗಲ್ಲ. ಬಟ್ ಆದ್ರೆ ನೀವು ಒಂದು ವೇ ಆಫ್ ಪ್ರೆಸೆಂಟೇಷನ್ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ ಮಕ್ಕಳ. ಇಷ್ಟೇ ಚೇಂಜಸ್ಸು. ಹಾಗಾದ್ರೆ ಇದು ನಾವು ಸಾಲ್ವ್ ಮಾಡಿದಾಗ ಏನು ಬರುತ್ತೆ? ಎ ಬಾಗಿಸು ಬಿ ಅಂತ ಇದೆ ಅಲ್ಲ, ಬಿ ಅಲ್ವಾ ಲಾಸಹ, ಇಲ್ಲಿ ಏನಿಲ್ಲ ಅಂದ್ರೆ ಒಂದಿರುತ್ತೆ, ಲಾಸಹ ಬಿ ಮೈನಸ್ 5 ಇಂಟು ಬಿ 5 ಬಿ. ಹಾಗಾದ್ರೆ ಇದು ಕೂಡ ಏನಾಗಾದ್ರೆ ನಮ್ಗಿಲ್ಲಿ ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ, ಕರೆಕ್ಟ್ ಅಲ್ವಾ? ಆ ಭಾಗಲಬ್ಧ ಸಂಖ್ಯೆ ಈಗ ನಾನು ಆಲ್ರೆಡಿ ಹೇಳಿದೆ, ಇಲ್ಲಿ 1 ಬಾಗಿಸು 2 ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಎ ಅಂತ ಅಂದ್ರೆ 1 ತಗೊಂಡ್ರೆ ಬಿ ಅಂತ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ರಿ, ಏನ್ ಬರುತ್ತೆ? 1 ಮೈನಸ್ 5 2 10 ಬಾಗಿಸು 2, ಕರೆಕ್ಟ್ ಅಲ್ವಾ? ಇಲ್ಲಿರೋದು ಹೋದ್ರೆ ಏನ್ ಬಂತು? ಮೈನಸ್ 9 ಬಾಗಿಸು 2, ಮೈನಸ್ 9 ಬಾಗಿಸು 2 ಅನ್ನೋದು ಕೂಡ ಏನಾಗಾದ್ರೆ ಭಾಗಲಬ್ಧ ಸಂಖ್ಯೆಯೇ ಆಗಿರುತ್ತೆ. ಗೊತ್ತಾಯ್ತಲ್ಲ ಮಕ್ಕಳ? ನೀವು ಇಲ್ಲಿ ಇದನ್ನ ಆಲ್ಟರ್ ಮಾಡಕ್ ಬರಬೇಕು. ಇದು ಯಾವುದು ಸಂಕಲನ ಕೊಟ್ಟಿದ್ರೆ, ಒಂದು ವ್ಯವಕಲನದಾಯ್ತು, ಒಂದು ಸಂಕಲನದ ಕೊಟ್ಟಾಗ ನಿಮಗೆ ಅರ್ಥ ಆಯ್ತು. ಈಗ ಭಾಗಲಬ್ಧ ಸಂಖ್ಯೆಯನ್ನ ಕೊಟ್ಟಿರ್ತಾರೆ, ಅದನ್ನು ಕೂಡ ನೋಡ್ತೀನಿ. ಮೂರನೇದು ನಿಮಗೆ ಕೊಟ್ಟಿರೋಂಥದ್ದು 1 ಬಾಗಿಸು ರೂಟ್ 2, ಇದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳ್ತಾನೆ. ಸುಲಭ ಮಕ್ಕಳ. ಸೊ ಏನ್ ಬರೀತೀರಾ? 1 ಬಾಗಿಸು ರೂಟ್ 2 is equal to A ಬಾಗಿಸು ಬಿ, ಭಾಗಾಕಾರದಾಗಿರೋದೆಲ್ಲ ಎಲ್ಲೋಗುತ್ತೆ? ಗುಣಾಕಾರಕ್ಕೆ ಹೋಗುತ್ತೆ. ಇಲ್ಲಿ ಯಾವುದೇ ರೀತಿ ಬೇರೆ ಅಡಿಷನ್ಸ್ ಇಲ್ಲ. ನೀವು ಆಲ್ಟರ್ ಮಾಡ್ಬೇಕಾದ್ರೆ ನೋಡ್ಕೋಬೇಕು. ಈಗ ಇಲ್ಲಿರೋದೇನಾಗುತ್ತೆ? ಡಿನಾಮಿನೇಟರ್ ಬರುತ್ತೆ, ಇಲ್ಲಿರೋದು ಮೇಲ್ಗಡೆ ಹೋಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಷ್ಟೇ. ಬಿ ಇಂಟು 1 1 ಬಿ, ಇಲ್ಲಿ ಏನು ಇಲ್ಲ ಅಂದ್ರೂ ಗುಣಕ ಒಂದು ಇದ್ದೇ ಇರುತ್ತಲ್ಲ, 1 ಇಂಟು ಎ ಎ. ಇಲ್ಲಿ ರೂಟ್ 2, ಇಲ್ಲಿ ಹೋದ್ರೆ ಏನಾಯ್ತು? ರೂಟ್ 2. ಇಲ್ಲೇನು ಇಲ್ಲ ಅಂದ್ರೆ ಭಾಗಾಕಾರದಲ್ಲಿ ಏನಿರುತ್ತೆ? 1 ಇದ್ದೇ ಇರುತ್ತೆ ಗುಣಕ, ಹೌದಲ್ವಾ? ಒಂದು ಗುಣಾಕಾರದ ಅನನ್ಯತಾಂಶ ಅಂತ ಮೊದಲನೇ ತರಗತಿಯಲ್ಲೇ ನಾವು ಎರಡನೇ ತರಗತಿಯಲ್ಲಿ ತಿಳ್ಕೊಂಡಿದೀವಿ, ಹೌದಲ್ವಾ? ಸೊ ಹಾಗಾಗಿ ಇದು, ಹಾಗಾಗಿ ನೋಡಿ ಪಾರ್ಟು, ಹಾಗಾದ್ರೆ ಬಿ ಬಾಗಿಸು ಎ ಕೂಡ ಏನಾಗಿರುತ್ತೆ? ಒಂದು ಅಭಾಗಲಬ್ಧ ಸಂಖ್ಯೆ, ಸಾರಿ ಭಾಗಲಬ್ಧ ಸಂಖ್ಯೆ. ರೂಟ್ 2 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ, ಆದ್ದರಿಂದ 1 ಬಾಗಿಸು ರೂಟ್ 2 ಎಂಬುದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದೇ ಪ್ರೊಸೀಜರ್ ಅಲ್ಲಿ ಅದು ಬರೀತೀರಾ. ಇನ್ನ ಒಂದು ಈಗ ಕೇಳಿರ್ತಾರೆ, ಮಲ್ಟಿ ಮಿಕ್ಸ್ ಕೊಟ್ಟಿರ್ತಾರೆ ನಿಮಗೆ ಕನ್ಫ್ಯೂಷನ್ ಮಾಡಲಿಕ್ಕೆ. ಈಗ 3 ಮೈನಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನೋಡಿ, ಇದ್ರ ಜೊತೆ ಗುಣಕ ಸಂಖ್ಯೆ ಕೂಡ ಕೊಟ್ಬಿಟ್ಟಿದ್ದಾನೆ. ಸಮಸ್ಯೆ ಏನೂ ಇಲ್ಲ, ನೀವು ಅದನ್ನು ಆಲ್ಟರ್ ಮಾಡೋದೇ ಇರೋದು. ಮೈನಸ್ 2 ರೂಟ್ 5 is equal to A ಬಾಗಿಸು ಬಿ. ಅರ್ಥ ಆಯ್ತಾ ಮಕ್ಕಳ? ನಮಗೆ ಬೇಕಾದ್ರೆ ರೂಟ್ 5 ಅಲ್ಲೇ ಈಗ ಮೈನಸ್ ಟರ್ಮ್ ಆ ಕಡೆ ಕಳಿಸ್ತೀನಿ, 3 ಇಲ್ಲೇ ಇದೆ. 5 ಬಾಗಿಸು ಬಿ ಈಕ್ವಲ್ಸ್ ಇಂದ ಈಚೆ ಬಂದ್ರೆ ಮೈನಸ್ 5 ಬಾಗಿಸು ಬಿ, ಮೈನಸ್ 2 ರೂಟ್ 5 ಈಕ್ವಲ್ಸ್ ಇಂದ ಆ ಕಡೆ ಕಳಿಸಿದ್ರೆ ಪ್ಲಸ್, ಅದನ್ನ ಬರೆಯೋದೇನು ಬೇಕಲ್ಲ 2 ರೂಟ್ 5, ಹೌದಲ್ವಾ? ಇದನ್ನ ಫಸ್ಟ್ ಸಿಂಪ್ಲಿಫೈ ಮಾಡ್ಕೊಳ್ಳೋಣ. 3 ಇಂಟು ಬಿ 3 ಬಿ ಮೈನಸ್ ಎ ಹಾಗೆ ಇರುತ್ತೆ, ಬಾಗಿಸು ಲಾಸಹ ಬಿ is equal to 2 root 5. ಈ ಎರಡು ಎಲ್ಲೋಗುತ್ತೆ? ಭಾಗಾಕಾರಕ್ಕೆ ಬರುತ್ತೆ. 3 ಬಿ ಮೈನಸ್ ಎ ಬಾಗಿಸು 2 ಬಿ is equal to ಏನು ಉಳಿತು ಮಕ್ಕಳ? ರೂಟ್ 5. ನೋಡಿ, ಹಾಗಾದ್ರೆ ಈ ಟರ್ಮ್ ಕೂಡ ಏನಾಗಾದ್ರೆ ಭಾಗಲಬ್ಧ ಸಂಖ್ಯೆ ಆಗಿದೆ. ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ನಾವೇನು 3 ಮೈನಸ್ ರೂಟ್ 2 ರೂಟ್ 5 ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ. ಇದು ಪ್ಲಸ್ ಕೊಟ್ಟರು ಅಷ್ಟೇ, ಅದೇ ರೀತಿ ನೀವು ಆಲ್ಟರ್ ಮಾಡ್ತೀರಾ. ಅಥವಾ ಇಲ್ಲಿ ಇನ್ನೂ ಒಂದು ಕೊಟ್ಟ ಚೇಂಜಸ್, ಇನ್ನೂ ಒಂದು ಈಗ 3 ರೂಟ್ 7 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳ್ತಿದ್ದಾರೆ. ನಾವೆಲ್ಲ ಏನ್ ಹೇಳಿದ್ವು? ರೂಟ್ 2 ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸಿ ಅಂತ ಹೇಳಿದ್ದು ಅಂತ ಹೇಳಿದ. ನಿಮಗೆ ಹೋಮ್ವರ್ಕ್ ಕೊಟ್ಟಿದ್ದೆ, ರೂಟ್ 3 ರೂಟ್ 5 ರೂಟ್ 7 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಮಾಡಿದ್ದೀರ ಅಂತ ಭಾವಿಸ್ತೀನಿ. ಈಗ ಅದ್ರ ಜೊತೆಗೆ ಯಾವ್ದನ್ನ ಬೇರೆ ಸಂಖ್ಯೆ ಗುಣಕವಾಗಿ ಕೊಟ್ಬಿಟ್ಟ ಗುಣಾಕಾರ, ಇಲ್ಲಿ ನಾನು ಭಾಗಾಕಾರ ಕೇಳಿದೆ, ಒಂದು ಗುಣಾಕಾರಕ್ಕೆ ಎಕ್ಸಾಂಪಲ್ ಕೊಡೋದಾದ್ರೆ ಇದು ಅದೇ ರೀತಿ ರೂಟ್ 3 ರೂಟ್ 7 is equal to A ಬಾಗಿಸು ಬಿ, ಇದೆಲ್ಲ ಹೋಗುತ್ತೆ ಗುಣಾಕಾರ ಭಾಗಾಕಾರಕ್ಕೆ ಹೋಗುತ್ತೆ. ರೂಟ್ 7 ಇಲ್ಲೇ ಉಳಿಯುತ್ತೆ, ಎ ಬಾಗಿಸು 3 ಬಿ. ಆದರೆ ಈ ಟರ್ಮು ಕೂಡ ಏನು, ಅದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಎ ಬಾಗಿಸು 3 ಬಿ ಇದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಮತ್ತು ರೂಟ್ 7 ಎಂಬುದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದ್ದು ನಮಗೆ ಕೊಟ್ಟಿರುವಂಥ 7 ಬಾಗಿಸು ರೂಟ್ 7 ಅನ್ನೋದೇನಾಗಿರುತ್ತೆ? ಅಭಾಗಲಬ್ಧ ಸಂಖ್ಯೆಯೇ ಆಗಿರುತ್ತದೆ. ಅರ್ಥ ಆಯ್ತಾ ಮಕ್ಕಳ? ಇದೇ ಪ್ರೊಸೀಜರಲ್ಲಿ ಎಲ್ಲವನ್ನು ಸ್ವಲ್ಪ ಆಲ್ಟರ್ ಮಾಡ್ಕೊಂಡು ಬರೀತೀರಾ. ನಾನಿಲ್ಲಿ 5 ವೇಸ್ ಹೇಳ್ಕೊಟ್ಟಿದ್ದೀನಿ, ನಿಮಗೆ ಯಾವುದೇ ರೀತಿ ಕೇಳಲಿ. ಫಾರ್ ಎಕ್ಸಾಂಪಲು ನಾನೀಗ ನಿಮ್ಗೊಂದಷ್ಟು ಹೋಮ್ವರ್ಕ್ ಕೊಡ್ತೀನಿ, ನೀವು ಇದನ್ನ ಮಾಡಿದಾಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಒಂದನೇ ಲೆಕ್ಕ, ಒಂದನೇ ಮೆಥಡಾಲಜಿಗೆ 3 ಮೈನಸ್ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಎಕ್ಸಾಮ್ ಕೇಳ್ತಾರೆ ಇದೇ ತರ ಲೆಕ್ಕಗಳನ್ನ. ನೆಕ್ಸ್ಟ್ ಅದನ್ನೇ ನಿಮ್ಗೆ ಒಂಚೂರು ಕೊಡ್ತೀನಿ. 3 ಪ್ಲಸ್ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೂರನೇ ಲೆಕ್ಕ 2 ಮೈನಸ್ 3 ರೂಟ್ 7 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನಾಲ್ಕನೇದು 2 ಪ್ಲಸ್ ರೂಟ್ 3 ಇಂಟು ರೂಟ್ 7 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ ತೋರಿಸಿದ್ದೀನಿ. ಅದೇ ರೀತಿ ನೀವು ಮಾಡಿದಾಗ ನಿಮಗೆ ಅರ್ಥ ಆಗುತ್ತೆ. ಇನ್ನೂ ಒಂದು ಎರಡು ಗುಣಾಕಾರ ಕೊಡ್ತೀನಿ.
4 √2 ಎಂಬುದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, 1 ಭಾಗಿಸು √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇನ್ನ ಒಂದು ಈಗ ಈಗೂ ಕೊಡ್ಬೋದು, 1 ಭಾಗಿಸು 5 ಮೈನಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹೇಗೆ ಕೊಟ್ರು ಆ ಪಿ ಎ ಭಾಗಿಸು ಬಿ ಹಾಕ್ತೀರಾ. ಸೊ ಆಲ್ಟರ್ ಮಾಡೋದು ಒಂಚೂರು ಚೇಂಜಸ್ಗಳನ್ನ ನೀವು ಸರಿಯಾಗಿ ಮಾಡಿದ್ದೆ ಆದರೆ ನಿಮಗೆ ಈ ಒಂದು ಲೆಕ್ಕದಲ್ಲಿ 2 ಅಂಕಗಳು ಖಚಿತವಾಗಿ ಸಿಕ್ಕೇ ಸಿಕ್ಕುತ್ತೆ ಮಕ್ಕಳ. ಅರ್ಥ ಆಯ್ತಲ್ಲ? ಸೊ ಒಟ್ಟಾರೆ ಇಲ್ಲಿಗೆ ನಾವು ವಾಸ್ತವ ಸಂಖ್ಯೆಗಳು ಅಧ್ಯಾಯವನ್ನ ಮುಕ್ತಾಯ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ನಿಮಗೆ ಇನ್ನೂ ಬಹಳಷ್ಟು ಡೌಟ್ ಏನಾದರೂ ಇತ್ತು ಅಂತಂದರೆ ಕಾಮೆಂಟ್ ಮಾಡಿ, ಅಲ್ಲಿ ನಾನು ಅದಕ್ಕೆ ಉತ್ತರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ನಿಮಗೆ ಅಭಾಗಲಬ್ಧ ಸಂಖ್ಯೆಗಳಲ್ಲಿ ಯಾವ ರೀತಿಯ ಒಂದು ಅಪ್ಲಿಕೇಶನ್ಸ್ ಓರಿಯೆಂಟೆಡ್ ಕ್ವಶನ್ಸ್ಗಳು ಕೇಳ್ತಾರೆ ಅನ್ನೋದು ಕಲ್ತಿದ್ದೀರಾ ಮಕ್ಕಳ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ವೀಕ್ಷಿಸೋದಕ್ಕೆ ನಿಮಗೆ ಧನ್ಯವಾದಗಳು. ಶುಭ ದಿನ.